ಯಾವ ಹುಡುಗನ ಬಗ್ಗೆ ನನಗೆ ಅನುಮಾನ ಆಯಿತೋ ಅವನು ಪಾಪ ನನಗೆ ಕೈ ತುಂಬ ಸಂಬಳ ಕೊಟ್ಟ. ನನಗದೊಂದು ಭಾಳ ಅನುಮಾನ ಆಯಿತು, ಏನಾರು ಇವನು ಸ್ವಲ್ಪ ಆ ಅಂದ್ಬಿಟ್ರೆ ಅಂತ ಅಂದ್ಕೊಂಡಿದ್ದೆ. Thank you ಕಣೋ, ಹೇಳಿದ ಟೈಮಿಗೆ ಭಾಳ ಅದ್ಭುತವಾಗಿ ನನ್ನ ಪೇಮೆಂಟ್ ಕೊಟ್ಟು ಖುಷಿ ಪಟ್ಟು ಕೊಟ್ಟ. ನಿನ್ನ ಪೇಮೆಂಟೇ ನಾನು ಸ್ಟುಡಿಯೋಗೆ ಹಾಕ್ತಾ ಇರೋದು. ಹ್ಞೂ, ಒಂದು ಹೇಳ್ಬೇಕು, ನಾವು ಹೇಳ್ಬೇಕಲ್ಲ ಸರ್, ನೋಡಿದಿರೋದು ಹಾಗೆ. ಅವನು ಭಾಳ ದೊಡ್ಡ ಸಾಧಕ. ಇದು ಇಷ್ಟೇ ಅಲ್ಲ, ಇನ್ನು ಮುಂದೆ ಇನ್ನೂ ಹೆಚ್ಚೆಚ್ಚು ಚಿತ್ರ ಮಾಡಿ ಯಶಸ್ವಿ ನಿರ್ಮಾಪಕ ನೀನು ಆಗೇ ಆಗ್ತೀಯಾ. ನಿನ್ನ ಜಾತಕ ನೋಡಿದ್ದೀನಿ ನಾನು, ನಿಂಗೆ ಸ್ಟಾಪೇಜ್ ಇರಲ್ಲ, ಅಷ್ಟು ಅದ್ಭುತವಾಗಿ ನೀವು ಮಾಡ್ತೀಯ. ಒಳ್ಳೇದಾಗಲಿ ನಿನಗೆ. ಯಾಕೆಂದರೆ ಒಬ್ಬ ನಿರ್ಮಾಪಕ ನಿಂತ ಅಂದರೆ ಸರ್ ಎಷ್ಟು ಜನಕ್ಕೆ ಊಟ ಕೊಡ್ತಾನೆ ಸರ್. Not A joke. ಮಧ್ಯಾಹ್ನದ ಹೊತ್ತಲ್ಲಿ ಸ್ನೇಹಿತರು ಎಲ್ಲ ಮಾಧ್ಯಮದ ಮಿತ್ರರಿಗೆ ಹೇಳ್ತೀನಿ, ಆ ಊಟ ಕೂತ್ಕೋತಾರೆ ನೋಡಬೇಕು, ಎಲ್ಲ ಮರದಡಿ ಅಲ್ಲಿ ಇಲ್ಲಿ ಸಂದಿಲಿ ಗೊಂದಿಲಿ ಎಲ್ಲ ಊಟ ಮಾಡ್ತಿರ್ತಾರೆ. ನಂಗೆ ಕಣ್ಣಲ್ಲಿ ನೀರು ಬರ್ತಾ ಇರತ್ತೆ. ಯಾಕಂದರೆ ಮನುಷ್ಯ ಎಂಬತಕ್ಕವನು ಬದುಕಿರೋದೇ ಈ ಹಾಳು ಊಟಕ್ಕೋಸ್ಕರ. ಎಂತೆಂಥ ಕೆಲಸ ಮಾಡ್ಬಿಡ್ತಾನೆ ಅಂದರೆ ಎಷ್ಟೋ ಮನೆಗಳನ್ನ ಹಾಳು ಮಾಡ್ಬಿಡ್ತಾನೆ, ಎಷ್ಟೋ ಜನಕ್ಕೆ ಮೋಸ ಮಾಡ್ಬಿಡ್ತಾನೆ, ಎಷ್ಟೋ ಪಾಪ ಊಟ ಇಲ್ಲದೆ ಮಠದಲ್ಲಿ ಊಟ ಮಾಡ್ತಾನೆ, ಎಷ್ಟೋ ಊಟ ಇಲ್ಲದೆ ಭಿಕ್ಷೆನ ತೆಗಿತಾನೆ ಊಟ ಮಾಡೋದಕ್ಕೆ. ಸೊ ಊಟಕ್ಕೆ ಅಷ್ಟು ದೊಡ್ಡ ಮಹತ್ವ ಇದೆ. ಅಂಥ ಊಟವನ್ನು ಇವತ್ತು ಒಬ್ಬ ನಿರ್ಮಾಪಕ ಮಾತ್ರ ಹಾಕಕ್ಕೆ ಸಾಧ್ಯ, ಬೇರೆ ಯಾರೂ ಹಾಕಕ್ಕೆ ಸಾಧ್ಯ ಇಲ್ಲ. ಅಷ್ಟು ಜನ ಊಟ ಮಾಡ್ತಿರ್ತಾರೆ, ನೋಡೋಕ್ಕೆ ಒಂದು ಆನಂದ. ಇವನ್ ಚಿತ್ರದಲ್ಲಂತೂ ನನ್ನ ಪ್ರಕಾರ ಕಲಾವಿದರು ಹತ್ತು ಜನ ಇದ್ದರೆ ಟೆಕ್ನಿಷಿಯನ್ಸ್ ನೂರು ಜನ ಇದ್ದರು, ಅಷ್ಟು ಜನ ಊಟ ಮಾಡೋರು ಪಾಪ. ಆ ಆ ಒಂದು ಪುಣ್ಯ ನಿಮ್ಮನ್ನೆಲ್ಲ ಕಾಪಾಡುತ್ತೆ.